ಅಡಿಲೇಡ್ನಲ್ಲಿ ನಡೆಯುತ್ತಿರುವ ಎರಡನೇ ಏಕದಿನ ಪಂದ್ಯದಲ್ಲಿ ಟಾಸ್ ಗೆದ್ದು ಮೊದಲು ಬ್ಯಾಟ್ ಮಾಡಿದ ಆಸ್ಟ್ರೇಲಿಯಾ ತಂಡ ನಿಗದಿತ 50 ಓವರ್ಗಳಲ್ಲಿ 9 ವಿಕೆಟ್ಗಳನ್ನು ಕಳೆದುಕೊಂಡು 298 ರನ್ಗಳನ್ನು ಕಲೆ ಹಾಕಿತು. ಈ ಮೂಲಕ ಕೊಹ್ಲಿ ಪಡೆಗೆ ಗೆಲುವಿಗೆ 299 ರನ್ಗಳ ಸವಾಲಿನ ಮೊತ್ತವನ್ನು ನೀಡಿದೆ. ಟಾಸ್ ಗೆದ್ದು ಬ್ಯಾಟಿಂಗ್ ಅನ್ನ ಆಯ್ಕೆ ಮಾಡಿಕೊಂಡ ಆಸ್ಟ್ರೇಲಿಯಾ ಆರಂಭದಲ್ಲೇ ಆಘಾತಕ್ಕೊಳಗಾಯಿತು. 26 ರನ್ ಗಳಿಸುವಷ್ಟರಲ್ಲಿ ಆರಂಭಿಕರಿಬ್ಬರನ್ನ ಕಳೆದುಕೊಂಡಿದ್ದ ತಂಡಕ್ಕೆ ಮಧ್ಯಮ ಕ್ರಮಾಂಕದ ಬ್ಯಾಟ್ಸ್ಮನ್ಗಳು ಬಲ ತುಂಬಿದ್ರು. ತಾಳ್ಮೆಯ ಆಟವನ್ನ ಆಡಿದ ಶಾನ್ ಮಾರ್ಷ್ ಅವರು 3, 4, 5 ಮತ್ತು 6ನೇ ವಿಕೆಟ್ಗೆ ಸತತ ಅರ್ಧಶತಕಗಳ ಜೊತೆಯಾಟವನ್ನ ನೀಡಿದ್ರು. ಈ ಮೂಲಕ ತಂಡಕ್ಕೆ ಆಸರೆಯಾದ ಮಾರ್ಷ್ ಅವರು 131 ರನ್ಗಳನ್ನು ಗಳಿಸಿ ಮಿಂಚಿದ್ರು. ಅಂತಿಮವಾಗಿ 9 ವಿಕೆಟ್ಗಳನ್ನು ಕಳೆದುಕೊಂಡ ಆಸ್ಟ್ರೇಲಿಯಾ 298 ರನ್ಗಳನ್ನು ಕಲೆಹಾಕುವ ಮೂಲಕ ಸವಾಲಿನ ಗುರಿಯನ್ನ ನೀಡಿತು. ಭಾರತದ ಪರ ಕರಾರುವಕ್ ದಾಳಿಯನ್ನ ಸಂಘಟಿಸಿದ ಭುವನೇಶ್ವರ್ ಕುಮಾರ್ ಅವರು 4 ವಿಕೆಟ್ಗಳನ್ನು ಪಡೆದುಕೊಂಡ್ರೆ ಮೊಹಮ್ಮದ್ ಶಮಿ 3 ಮತ್ತು ರವೀಂದ್ರ ಜಡೇಜಾ 1 ವಿಕೆಟ್ ಪಡೆದುಕೊಂಡರು. 299 ರನ್ಗಳನ್ನು ಬೆನ್ನಟ್ಟಿರುವ ಕೊಹ್ಲಿ ಪಡೆ 32 ರನ್ ಗಳಿಸಿದ್ದ ಶಿಖರ್ ಧವನ್ ಅವರ ವಿಕೆಟ್ ಅನ್ನ ಕಳೆದುಕೊಂಡಿದೆ. ಇದೀಗ 14 ಓವರ್ಗಳಲ್ಲಿ 71 ರನ್ಗಳನ್ನು ಗಳಿಸಿರುವ ಭಾರತ 1 ವಿಕೆಟ್ ಕಳೆದುಕೊಂಡಿದೆ.